ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಾಳಷ್ಟು ಜನ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಭಾಳಷ್ಟು ಕೇಳ್ತಾ ಇದ್ದಾರೆ. ಕೊಡ್ತಾನೆ ಸರ್ಕಾರದಿಂದ ನೋಟಿಫಿಕೇಷನು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಬಿಡ್ತಾ ಇದ್ದೀವಿ ಅಂತೇಳಿ. ಎಷ್ಟು ಅಂದರೆ ಒಂದು ತಾಸು ಬಿಡ್ತಾನೆ. ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ನಾನು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಹಾಕೋಣ ಯಾರ್ದು ಅಂತ ಹೇಳ್ಬಿಟ್ಟು 4 ಗಂಟೆಗೆ ಮೆಸೇಜ್ ಬಂದಿದೆ ನೋಟಿಫಿಕೇಷನು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸ್ಟಾರ್ಟ್ ಆಗಿದ್ದಾವೆ ಅಂತೇಳಿ. ಒಬ್ಬರು ಕಾಲ್ ಮಾಡಿ ಹೇಳೋಷ್ಟರಲ್ಲಿ ಅವ್ರು ಯಾವುದೋ ಬೇರೆ ಕೆಲ್ಸಕ್ಕೆ ಹೋಗಿರ್ತಾರೆ, ಬರೋಷ್ಟರಲ್ಲಿ ಇವಾಗ 4:50 ನಿಮಿಷ ಆಯಿತು. ಇನ್ನು 10 ನಿಮಿಷದಲ್ಲಿ ಅರ್ಜಿ ಹಾಕೋಕ್ಕಾಯ್ತದ? ಅದು ಒಂದು ತಾಸು ಕೊಡ್ತಾನೆ, ಅದರಲ್ಲಿ ಸರ್ವರ್ ಡೌನ್. ಈ ಸರ್ಕಾರ ಯಾಕೆ ಈ ಥರ ಮಾಡ್ತಾಯಿದೆ ಅಂತ ಅರ್ಥ ಆಗ್ತಾಯಿಲ್ಲ. ಕೊಡೋದು ಕೊಡ್ತಾಯಿದೆ ಸರ್ಕಾರ, ಬೆಳಗಿಂದ ಸಾಯಂಕಾಲ ತನಕ ಕೊಡಿ, ಹಾಕೋತಾರೆ ಯಾರಾದರೂ. ಎಷ್ಟೋ ಜನ ರೇಷನ್ ಕಾರ್ಡ್ಗೋಸ್ಕರ ಒದ್ದಾಡ್ತಾ ಸಾಯ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಯಾವಾಗ ಗಮನಕ್ಕೆ ಬರ್ತದೋ ಏನೋ ಒಂಚೂರು ಅರ್ಥ ಆಗ್ತಾಯಿಲ್ಲ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಮಗೂ ಏನು ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ಈ ಸರ್ಕಾರದ ವಿರುದ್ಧ ಅಂತ ಅಲ್ಲ, ಯಾಕಂದರೆ ಎಷ್ಟೋ ಬಡ ಕುಟುಂಬಗಳು ರೇಷನ್ ಕಾರ್ಡ್ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಮತ್ತು ಒಂದು ತಾಸಲ್ಲಿ ಯಾವಾಗ ಹಾಕಬೇಕು? ಒಂದಿನ ಮುಂಚೆನ ನೀನು ನೋಟಿಫಿಕೇಷನ್ ಮಾಡಲ್ಲ, ಇವತ್ತು ಬಿಡುತ್ತೆ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಅವ್ರ ಕೆಲಸನ ಬಿಟ್ಕೊಂಡು ಕಾಯ್ಕೊಂಡು ಕೂತಿರ್ತಾರಲ್ವಾ. ಇನ್ನು ಸಡನ್ಲಿ ಇವತ್ತೇ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟರೆ ಯಾರು ಹಾಕೋತಾರೆ ಹೇಳಿ? ಹೆಸ್ರಿಗೆ ಮಾತ್ರ ರೇಷನ್ ಕಾರ್ಡುಗಳು ಬಿಡ್ತಾ ಇದ್ದೀವಿ ಅಂತ, ಯಾವುದು ಒಂದು ಸಕ್ಸಸ್ ಆಯ್ತಾ ಇಲ್ಲ. ಇದು ನೋಡಿ, ನಾನು ನಿಮ್ಗೊಂದ್ಸತಿ ಶೋ ಮಾಡ್ತೇನೆ ನೋಡಿ ಸ್ನೇಹಿತರೆ. ಇಲ್ಲಿ ನೀವು ಗಮನಿಸ್ತಾ ಇದ್ರಲ್ಲ, ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಇಲ್ಲಿ ನಿಮಗೆ ಕೆಂಪು ಲೈನಲ್ಲಿ ಒಂದು ನೋಟಿಫಿಕೇಷನ್ ಬರ್ತಾ ಇರ್ತದೆ, ನೀವು ತಾವು ಕೂಡ ಗಮನಿಸ್ಬೋದು. ಸೊ ಓಕೆ, ಅಪ್ಲಿಕೇಶನ್ ಪೆಂಡಿಂಗ್ ಮತ್ತು 1 2. ಸ್ನೇಹಿತರೆ, ಈ ಸರ್ಕಾರ ಯಾವಾಗ ಕಣ್ ತೆರೆದು ಬಡವ್ರ ಕಡೆ ಕಣ್ಣು ಬಿಚ್ಕೊಂಡು ನೋಡ್ತಾವ ಅಂತ ಹೇಳ್ಬಿಟ್ಟು ನನಗಂತೂ ಗೊತ್ತಾಗ್ತಾ ಇಲ್ಲ. ನೀವು ಇಲ್ಲಿ ಗಮನಿಸ್ಬೋದು ಸ್ನೇಹಿತರೆ, ಇವಾಗ ಸಮಯ ನೋಡ್ತಾ ಇದ್ರೆ ನೀವು ಟೈಮಿಂಗ್ ತೋರಿಸ್ತೀನಿ ನೋಡಿ, ಕೆಳಗಡೆ 4:51 ನಿಮಿಷ ಆಗಿದೆ ಆಲ್ರೆಡಿ. ಸರ್ವರ್ ಕೂಡ ಡೌನು. ಈಗ ಜನರಲ್ ಅಪ್ಲಿಕೇಶನ್ ಪೆಂಡಿಂಗ್ ಅನ್ನು 2025-2-2025ರಿಂದ 25-2-2026ರವರೆಗೆ 4 ಗಂಟೆಯಿಂದ 5 ಗಂಟೆವರೆಗೆ ಈ ಸಕ್ರಿಯ ಸ್ಟಾರ್ಟ್ ಆಗುತ್ತೆ. ಅಂದರೆ ಅರ್ಜಿ ಹಾಕೋಕ್ಕೆ ನಿಮಗೆ ಇದಿಷ್ಟು ಅವಕಾಶವನ್ನು ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಸರ್ಕಾರ ದೊಡ್ಡದಾಗಿ ಲೈನ್ಸ್ನ ಬಿಡ್ತಾ ಇದೆ, ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ಈ ಒಂದು ತಾಸಲ್ಲಿ ಎಷ್ಟು ಜನಕ್ಕೆ ಅರ್ಜಿ ಹಾಕೋಬೋದು, ಎಷ್ಟು ಜನ ಹೋಗಿ ಆನ್ಲೈನಲ್ಲಿ ಅರ್ಜಿಗಳು ಹಾಕ್ತಾಯಿದ್ರಿ ಒಂದು ಸತಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಈ ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಅಪೋಸಿಟ್ ಅಲ್ಲ, ಯಾಕಂದರೆ ಬಡವರ ಕಡೆ ನನ್ನ ಒಂದು ವಿಡಿಯೋ ಆಗಿರುತ್ತೆ, ಬಡವ್ರಿಗೆ ಯೂಸ್ ಆಗಲಿ ಅನ್ನೋದಕ್ಕೆ ನಾನು ಈ ವಿಡಿಯೋಗಳು ಮಾಡ್ತಾಯಿರ್ತೀನಿ. ಬಟ್ ನನಗೆ ಎಷ್ಟು ಜನ ಅಂತಂದರೆ ಒಂದು ಮಿನಿಮಮ್ ಒಂದು 30ರಿಂದ